ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಗೆಳೆಯ ಶಿವಕುಮಾರ್ ಆರ್ಟಿಸ್ಟ್. ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಹಿರೇಮಠ ಭಾಲ್ಕಿ.
ಬಂಧುಗಳೇ, ನಾನು ಇವಾಗ ಹೋಗ್ತಿರೋದು ಭಾಲ್ಕಿ ಹಿರೇಮಠ ಸಂಸ್ಥಾನಕ್ಕೆ. ಇದು ಬೀದರ್ ಜಿಲ್ಲೆಯ ಗಡಿ ಭಾಗ ಆಗಿರುವುದು. ಈ ಕಡೆ ಬಂದಿದ್ದರೆ ತೆಲಂಗಾಣ ಮತ್ತು ಈ ಕಡೆ ಹೋಗಿದ್ದರೆ ಮಹಾರಾಷ್ಟ್ರ, ನಡುವೆ ಕರ್ನಾಟಕದ ಕಿರೀಟ ಬೀದರ್. ಇದು ಬೀದರಿಂದ ಬಂದಿದ್ದರೆ ಬರೀ ನಲವತ್ತು ಕಿಲೋಮೀಟರ್, ಮತ್ತು ಬಸವ ಕಲ್ಯಾಣದಿಂದ ಬಂದಿದ್ದರೆ ಮೂವತ್ತೈದು ಕಿಲೋಮೀಟರ್. ಇದೇ ಮಠ ನೋಡಿ. ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಇಪ್ಪತ್ತೊಂದನೇ ಶತಮಾನದ ಮಹಾಶಿವಶರಣರು, ಸಾಮಾಜಿಕ ಸಮಾನತೆ, ದೀನದಲಿತರ, ಶೋಷಿತರ, ಬಡವರ, ನೊಂದವರ ದನಿಯಾಗಿ ಹಗಲಿರುಳು ದುಡಿದು ಬಸವಾದಿ ಶರಣರ ಹಾದಿಯಲ್ಲಿ ಸಾಗುವ ಕಾಯಕವನ್ನು ನಿತ್ಯ ನಿರಂತರವಾಗಿ ಮಾಡಿಕೊಂಡು ಬಂದಿರುತ್ತಾರೆ. ಇಲ್ಲಿ ಕಾಣಿಸ್ತಿರೋದು ಪ್ರಶಸ್ತಿ ಪುರಸ್ಕಾರ ಮತ್ತು ಮೊಮೆಂಟ್ಸ್ಗಳು, kannada ರಾಜ್ಯೋತ್ಸವ ಪ್ರಶಸ್ತಿ, ತುಂಬ ಬಹಳಷ್ಟು ಪ್ರಶಸ್ತಿಗಳು ಬಂದಿರೋದು. ಇಲ್ಲಿ ಪೇಂಟಿಂಗ್ಸ್ ಕೂಡ ಇದೆ ಬಸವಲಿಂಗ ಪಟ್ಟದೇವರದು. ಇಲ್ಲಿ ನೋಡಿ, ಬಹಳಷ್ಟು ಪುರಸ್ಕಾರ ಪ್ರಶಸ್ತಿಗಳು ಬಂದಿದ್ದಾವೆ. ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಕನ್ನಡದ ಮಠ, ಕನ್ನಡದ ಪಟ್ಟದೇವರೆಂದೇ ಖ್ಯಾತಿನಾಮ ಪಡೆದವರು. ತಮ್ಮ ಆಯುಷ್ಯುದ್ದಕ್ಕೂ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಬೆಳೆಸಿದವರು. ಸಾವಿರಾರು ಕುಟುಂಬಗಳ ಅಪ್ಪುಗಳ ನೆನೆಸುತ್ತಾ ಶಾಂತಿವರ್ಧಕ ಸಂಸ್ಥೆ ಸಂಸ್ಥೆಯಲ್ಲಿ ಆಶ್ರಯ ಪಡೆದಿರುತ್ತಾರೆ. ಬಸವ ಕಲ್ಯಾಣದ ನೂತನ ಅನುಭವ ಮಂಟಪ ಸ್ಥಾಪಕರು ಆಗಿದ್ದಾರೆ. ಶ್ರೀಗಳಾಗಿ ಖಾದಿ, ಕಾವಿ ಬಟ್ಟೆ ಯಾವಾಗಲೂ ಬಳಸ್ತಿದ್ದರು. ಎಂದು ಸಹ ಅವರ ಆಧುನಿಕತೆ ಮಾರು ಹೋಗಲಿಲ್ಲ. ಬದುಕಿನ ಕೊನೆಯ ದಿನಗಳವರೆಗೂ ಹಲ್ಲುಜ್ಜಲು ಬೇವಿನ ಕಡ್ಡಿಯನ್ನೇ ಬಳಸುತ್ತಿದ್ದರು. ಹೀಗೆ ಮಿತ ಆಹಾರ, ಸಾಮಾನ್ಯ ಹಾಸಿಗೆ, ಸರಳ ನಡೆ ನುಡಿ ಹೊಂದಿದ್ದ ಶ್ರೀಗಳು ತಮ್ಮೆಲ್ಲ ಜ್ಞಾನ ಶಕ್ತಿಯನ್ನು ತಮ್ಮ ಸುತ್ತಲಿನ ಅಭಿವೃದ್ಧಿ ಕೆಲಸಕ್ಕೆ ಹಾಗೂ ಶರಣ ತತ್ವ ಪ್ರಸಾರಕ್ಕೆ ಬಳಸಿಕೊಂಡಿದ್ದು ನಮಗೆ ಎದ್ದು ಕಾಣುತ್ತದೆ. ಅವರ ಕಾಯಕ ನಿಷ್ಠೆ ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ಏಕೆಂದರೆ ತಾವೇ ಮುಂದೆ ನಿಂತು ತಲೆಯ ಮೇಲೆ ಕಲ್ಲುಗಳನ್ನು ಹೊತ್ತು ಅನುಭವ ಮಂಟಪಕ್ಕೆ ಕಟ್ಟಿದ್ದಾರೆ ಎನ್ನುವುದು ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಲೇಬೇಕು. ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರ ಭಾವಚಿತ್ರ.
ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ದಾಸೋಹ, ದಿನನಿತ್ಯ ದಾಸೋಹ ಇರುತ್ತೆ ಇಲ್ಲಿ. ಇಲ್ಲಿ ಶರಣರ ಪೇಂಟಿಂಗ್ಸು ತುಂಬ ತುಂಬಾನೇ ಚೆನ್ನಾಗಿದೆ. ಬಹಳಷ್ಟು ಪೇಂಟಿಂಗ್ಸ್ಗಳು ಇದಾವೆ ಶರಣ ಶರಣೆಯರ. ಇದು ಗಣಜಾಕಿ ಗಂಗಾಂಬಿಕೆ. ಇಲ್ಲಿ ಕೈಯಲ್ಲಿರುವ ಲಿಂಗ ಪೂಜೆ ಮಾಡುತ್ತಿರುವುದು, ಅದು ನಾನು ಚಿಕ್ಕಂದಿನಿಂದಲೂ ನೋಡಿದ್ದೇನೆ ಅದು ಲಿಂಗ. ಆ ಪೇಂಟಿಂಗು ಹಾಗೆ ಉಳಿಸಿಕೊಂಡು ಬಂದಿದ್ದಾರೆ. ಇಲ್ಲಿ ನೋಡ್ರಿ, ಪೇಂಟಿಂಗ್ ಎಷ್ಟು ಚೆನ್ನಾಗಿದೆ ಎಲ್ಲ ಶರಣರ ಪೇಂಟಿಂಗ್ಸ್. ಇಲ್ಲಿ ಬಸವಣ್ಣವರ ಪೇಂಟಿಂಗ್, ಶಿವಯೋಗಿ ಶರಣರ.
ಇನ್ನೊಂದು
ಇಲ್ಲಿ ಶರಣ ಅಂಬಿಗರ ಚೌಡಯ್ಯವರ ಪೇಂಟಿಂಗ್, ದೋಣಿ ಇದು ಮಾಡುತ್ತಿರುವುದು. ಬಹಳಷ್ಟು ಪೇಂಟಿಂಗ್ಸ್ಗಳಿದ್ದಾವೆ. ಮಾಳಿಗೆ ಮಾರಾಯ ಮಾರಯ್ಯ ಶರಣ ಬನ್ನಿ. ಇಲ್ಲಿ ಬಸವಣ್ಣವರ ಪ್ರತಿಮೆ ಇದೆ.
Eight three
ತುಂಬಾನೇ ಚೆನ್ನಾಗಿದೆ ಇದು ಪ್ರತಿಮೆ
six five six five.
ಬಸವಣ್ಣನವರ. ಎಷ್ಟು ಮುಖದಲ್ಲಿ ಲವಲವಿಕೆಯಿಂದ ಕೂಡಿರುತ್ತೆ ಪ್ರತಿಮೆ, ತುಂಬಾ ಚೆನ್ನಾಗಿ. ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ದೇವರ ಭಾವಚಿತ್ರ.
ಇಲ್ಲಿ ಬಹಳಷ್ಟು ಪೇಂಟಿಂಗ್ಸ್ಗಳು ಇದಾವ ಶರಣರದು. ತುಂಬಾ ಒಳ್ಳೆ ಒಳ್ಳೆ ಪೇಂಟಿಂಗ್ಸ್ಗಳನ್ನು ಮಾಡಿ ಎಕ್ಸ್ಪೋಸ್ ಮಾಡಿದ್ದಾರೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ.